Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿಯ ನೂತನ ತಹಶೀಲ್ದಾರರಾಗಿ ಎನ್.ಜೆ. ನಾಗರಾಜ್ ಸೋಮವಾರ ಅಧಿಕಾರ ಸ್ವೀಕರಿಸುವ ಮೂಲಕ ತಾಲೂಕು ಆಡಳಿತ ಯಂತ್ರಕ್ಕೆ ಚಾಲನೆ ನೀಡಿದರು. ಈ ಹಿಂದೆ ತಹಶೀಲ್ದಾರರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಶಂಕರಪ್ಪನವರು ಬೆಂಗಳೂರು ಕೇಂದ್ರ ಸ್ಥಾನಕ್ಕೆ ವರ್ಗಾವಣೆಯಾದ ಹಿನ್ನೆಲೆಯಲ್ಲಿ ಎನ್.ಜಿ. ನಾಗರಾಜ್ ಅವರು ಅಧಿಕಾರ ಸ್ವೀಕರಿಸಿದ್ದಾರೆ. ಚನ್ನಗಿರಿ ತಾಲೂಕಿನ ನಿಂಬಾಪುರದ ಗ್ರಾಮದವರಾದ ಇವರು ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಸುಮಾರು ಒಂದು ವರ್ಷ ಚನ್ನಗಿರಿಯಲ್ಲಿ ತಹಶೀಲ್ದಾರರಾಗಿ ಉತ್ತಮ ಸೇವೆಯನ್ನು ಸಲ್ಲಿಸಿದ ಅನುಭವವನ್ನು ಸಹ ಹೊಂದಿದ್ದಾರೆ. ಅದು ಸಹ ಅಧಿಕಾರ ಸ್ವೀಕರಿಸಿದ ನಂತರ ಕಂದಾಯ ಅಧಿಕಾರಿಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳ ಸಭೆಯಲ್ಲಿ ಭಾಗವಹಿಸುವ ಮೂಲಕ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಜನರು ಸರ್ಕಾರಿ ಕೆಲಸಗಳಿಗೆ ಅನಾವಶ್ಯಕ ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸಿ ತಕ್ಷಣವನ್ನೇ ಕೆಲಸ ಮಾಡಿಕೊಡ್ಬೇಕು ಅಂತೇಳಿ ಅಧಿಕಾರಿ ವರ್ಗದವರಿಗೆ ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರರಾದ ರುಕ್ಮಿಣಿಬಾಯಿ ಹಾಗೆ ಶಿರಸ್ತೇದಾರರಾದ ಮೋಹನ್, ಪ್ರದೀಪ ಹಾಗೂ ಕಂದಾಯ ಅಧಿಕಾರಿಗಳು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇನ್ಕಮ್ ಏನದು?
ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿಲ್ಲ ಸರ್.
ಮಾಡಿಲ್ಲ. ಎಲ್ಲ ಆನ್ಲೈನ್ ಅಪ್ಲಿಕೇಶನ್ AJST Online.
Online sir.
ಇವತ್ತಿನ ತಲೆ ಕೆಡಿಸ್ಕೊಳಲ್ಲ. ಆಯ್ತು, ಮತ್ತೆ ಏನಪ್ಪ ಸಿದ್ದರಾಮ ಸ್ವಾಮಿಗಳು, ಯಾವಾಗ ಕೊಡ್ತೀರಾ?
ಇವತ್ತು ಮಾಡ್ತೀವಿ ಸರ್.
ಮೀಟಿಂಗ್ ಆಗತ್ತೆ, ಮಧ್ಯಾಹ್ನ ಆಗತ್ತೆ?
ಸಾಯಂಕಾಲ ಮಾಡ್ತೀವಿ ಸರ್.
ಸಾಯಂಕಾಲ. ಮತ್ತೆ ನಾಳೆಗೆ DC ಅವ್ರು ಕೇಳಬೇಕು, ಮತ್ತೆ ನಿಮ್ಮನ್ನು ಕೇಳಬೇಕು, ಮತ್ತೆ ನಮಗೆ ಹೋಗಿರ್ಬೇಕು.
50% ಕ್ಲೋಸ್ ಮಾಡ್ತೀವಿ.
ಹಾ?
ಅಷ್ಟೊಳಗೆ ಮಾಡ್ತೀವಿ ಸರ್.
ಅಷ್ಟೊಳಗೆ ಮಾಡ್ತೀವಿ. ಆಯ್ತು, ನೋಡ ಸಾಯಂಕಾಲ.
ಹೌದು ಸರ್.
5 ಗಂಟೆಗ?
5:30 ಸರ್.
5:30. ಆಯ್ತು, 6 ಗಂಟೆ ಆಯ್ತು.
ಹಾಂ ಸರ್.
ಅರ್ಧ ಗಂಟೆ ಟೈಮ್ ತಗೋಬೇಕು. ಹಾಂ, ಸಂತೆಬೆನ್ನೂರು 2-1 ಏನಪ್ಪ? 164 ಅದಾವ ಮಜಾಣ. ನಿನಗೆ ಎರಡು ಯಾಕೆ ಸರ್ಕಲ್ ಮಾಡ್ತಾವೆ?
ಆಗಿದೆ ಸರ್, ಚಾರ್ಜ್.
ಆಯ್ತು, ಮಾಡ್ದೆ, ಆಮೇಲೆ ಮಾತಾಡ. ಸರಿ.
ಸರ್, ಕಾಕನೂರು.
ಹಾಂ, ಎಷ್ಟದ?
ಸರ್, ಮೂರು ಸರ್, ಕ್ಲಿಯರ್ ಮಾಡಿ.
ಮಾಡಿದ್ದೀರಾ? ನಿಂದು ತಿಲಕ?
ಐದು ಸರ್, ಕ್ಲಿಯರ್ ಮಾಡಿ.
ಆಯ್ತು, ನಿಂದು?
ಸರ್, ಆರು ಸರ್.
ಆಯ್ತು, ನಿಂದು ಕಳ್ಸಮ್ಮ, ಕಳ್ಸಿಗ.
ಡಾಕ್ಯುಮೆಂಟ್ ಇದು ಮಾಡಿಲ್ಲ ಸರ್, ಪೆನ್ಷನ್.
ಯಾವ ಎಷ್ಟು ಇಸ್ತಾವ ಪೆನ್ಷನ್? ಯಾವ ಪೆನ್ಷನ್ಗೆ ಏನು ಡಾಕ್ಯುಮೆಂಟ್ ಇಸ್ಕೊಂಡು ಪೆನ್ಷನ್ಗೆ ಇಸ್ಕೊಬೋದಲ್ಲ.
ಅಪ್ಲೋಡ್ ಮಾಡಿಲ್ಲ ಸರ್.
ಎಷ್ಟು ದಿವಸ ಆಗಿದೆ ಅಪ್ಲಿಕೇಶನ್ ಹಾಕಿ?
ಶನಿವಾರ ಆಗಿದೆ.
ಹಾಂ, ನಿಂದು?
5 ಸರ್, ಕ್ಲಿಯರ್.
ನಿಂದು?
ಎರಡು ಪೆನ್ಷನ್ ಇದಾವೆ ಸರ್.
ಮತ್ತೆ ಯಾಕೆ ಇರ್ತದೆ? ಎಷ್ಟು ದಿವಸ ಆಯ್ತು ಈಗ?
1ನೇ ತಾರೀಕು ಆಗಿದೆ ಸರ್.
ಮತ್ತೆ ಇವತ್ತೆಲ್ಲ ಐದಲ್ಲ?
ಮೂರು ಸರ್.
ಹಾಂ, ಇಲ್ಲಿ ಅಪ್ಲಿಕೇಶನ್ ತಗ್ಸಮ್ಮ. 1ನೇ ತಾರೀಕು ಹಾಕಿದ್ರೆ ಎಷ್ಟು? ಓಪನ್ ಮಾಡ ಸಂತೆಬೆನ್ನೂರು.